ಕೇರಳದ ವಯನಾಡ್ ಜಿಲ್ಲೆಯಲ್ಲಿ ಜುಲೈ ಮೂವತ್ತರಂದು ನಡೆದ ರಣಭೀಕರ ಭೂಕುಸಿತ ನೂರಾರು ಕುಟುಂಬಗಳನ್ನ ಸರ್ವನಾಶ ಮಾಡಿದೆ. ಘೋರ ದುರಂತದ ನೋವಿನಿಂದ ಜನ ಇನ್ನೂ ಕೂಡ ಹೊರಗೆ ಬರೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಈ ನಡುವೆ ಚುರಲ್ಮಾಲಾದ ನಿವಾಸಿಯಾಗಿದ್ದ ಯುವತಿಯೊಬ್ಬಳಿಗೆ ಆಘಾತದ ಮೇಲೆ ಆಘಾತ ಎದುರಾಗಿದೆ. ಇಪ್ಪತ್ನಾಲ್ಕು ವರ್ಷದ ಶ್ರುತಿ ಎಂಬಾಕೆ ವಯನಾಡ್ ದುರಂತದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡಿದ್ರು. ಈ ನಡುವೆ ಆಕೆಯ ಭಾವಿ ಪತಿ, ಬಾಲ್ಯದ ಗೆಳೆಯ ಜೀನ್ಸನ್ ಆಕೆಯ ಭರವಸೆಯಾಗಿದ್ರು. ಕುಟುಂಬವನ್ನ ಕಳೆದುಕೊಂಡು ನೋವಿನಲ್ಲಿದ್ದ ಆಕೆಗೆ ಜೀನ್ಸನ್ ಹೆಗಲಾಗಿದ್ರು. ಆದರೆ ಬುಧವಾರ ನಡೆದ ಅಪಘಾತವೊಂದರಲ್ಲಿ ಜೀನ್ಸನ್ ಸಾವನ್ನಪ್ಪಿದ್ದಾರೆ. ಆ ಮೂಲಕ ಇದ್ದ ಆ ಒಂದು ಭರವಸೆಯು ಇಲ್ಲದಾಗಿ ಶ್ರುತಿಯ ಬಾಳು ಶೋಕಸಾಗರದಲ್ಲಿ ಮುಳುಗಿದೆ. ಶ್ರುತಿ ಹಾಗೂ ಜೀನ್ಸನ್ ಇಬ್ಬರು ಕೂಡ ಅನ್ಯ ಧರ್ಮದವರಾಗಿದ್ರು ಕೂಡ ಬಾಲ್ಯದಿಂದಲೂ ಸ್ನೇಹಿತರಾಗಿದ್ರು. ಇಬ್ಬರ ಮದುವೆಗೆ ಎರಡೂ ಕುಟುಂಬದವರು ಸಮ್ಮತಿಯನ್ನ ನೀಡಿದ್ರು. ಅದರಂತೆ ಜೂನ್ನಲ್ಲಿ ಎಂಗೇಜ್ಮೆಂಟ್ ಕೂಡ ಆಗಿತ್ತು. ಚುರಲ್ಮಾಲದಲ್ಲಿ ನಿರ್ಮಿಸಿದ್ದ ಅವರ ಹೊಸ ಮನೆಯಲ್ಲಿ ಇಬ್ಬರ ನಿಶ್ಚಿತಾರ್ಥ ನಡೆದಿತ್ತು. ಅದಾದ ಒಂದು ತಿಂಗಳಲ್ಲಿ ನಡೆದ ಘೋರ ದುರಂತದಲ್ಲಿ ಶ್ರುತಿಯ ಮನೆಯವರೆಲ್ಲರೂ ಕೂಡ ಜೀವ ಕಳೆದುಕೊಂಡಿದ್ರು. ತನ್ನವರನ್ನ ಕಳೆದುಕೊಂಡ ನೋವಿನಿಂದ ಶ್ರುತಿ ನಿಧಾನವಾಗಿ ಚೇತರಿಸಿಕೊಳ್ತಾ ಇದ್ರು. ಆದರೆ ಮಂಗಳವಾರ ತಮ್ಮ ಮದುವೆಯ ಶಾಪಿಂಗ್ ಆಗಿ ಇಬ್ಬರೂ ಕಾರಿನಲ್ಲಿ ತೆರಳುತ್ತಾ ಇದ್ದಂತಹ ಸಂದರ್ಭದಲ್ಲಿ ಅಪಘಾತ ಉಂಟಾಗಿದೆ. ಓಮ್ನಿ ಕಾರು ಕಲ್ಪೆಟ್ಟ ಬಳಿ ಬಸ್ಗೆ ಡಿಕ್ಕಿ ಹೊಡೆದಿದೆ. ಗಂಭೀರವಾಗಿ ಗಾಯಗೊಂಡಿದ್ದ ಜೀನ್ಸನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಬುಧವಾರ ಕೊನೆಯುಸಿರೆಳೆದಿದ್ದಾರೆ. ವಯನಾಡು ದುರಂತದ ವೇಳೆ ಇಬ್ಬರನ್ನ ಕೇರಳದ ರಿಪೋರ್ಟರ್ ಟಿವಿ ಸಂದರ್ಶನ ಮಾಡಿತ್ತು. ಈ ವೇಳೆ ತಮ್ಮ ಬದುಕಿನ ಕನಸನ್ನ ವಾಹಿನಿ ಜೊತೆ ಮುಕ್ತವಾಗಿ ಈ ಜೋಡಿ ಹಂಚಿಕೊಂಡಿತ್ತು. ದಶಕದಿಂದ ನಾವು ಸ್ನೇಹಿತರಾಗಿದ್ದೇವೆ, ಆಕೆಯ ಜೊತೆಗೆ ನಾನು ಯಾವತ್ತೂ ಇರ್ತೀನಿ, ಎಂದೂ ಒಂಟಿಯಾಗಿರೋದಕ್ಕೆ ಬಿಡೋದಿಲ್ಲ ಅಂತ ಜೀನ್ಸನ್ ಹೇಳಿದ್ರು. ಮುಂದೆ ಹಂತ ಹಂತವಾಗಿ ಆಕೆಗೊಂದು ಬದುಕಿಗೆ ಬೇಕಾದ ಅವಶ್ಯಕತೆಗಳನ್ನೆಲ್ಲ ಮಾಡಿಕೊಡ್ಬೇಕು, ಧೈರ್ಯಗುಂದದೆ ಜೀವನ ನಡೆಸಬೇಕು ಅಂತ ಜೀನ್ಸನ್ ಹೇಳಿದ್ರು. ಆದ್ರೆ ತನ್ನ ಬಗ್ಗೆ, ತನ್ನ ಗೆಳತಿ ಬಗ್ಗೆ ಕನಸು ಕಂಡಿದ್ದ ಜೀನ್ಸನ್ ಜೀವನ ದುರಂತ ಕೊನೆಯಾಗಿದೆ.
ವಯನಾಡು ಭೂಕುಸಿತದಲ್ಲಿ ಶ್ರುತಿ ತಂದೆ ಶಿವಣ್ಣ, ತಾಯಿ ಸವಿತಾ, ಸಹೋದರಿ ಶ್ರೇಯಾ ಜೀವ ಕಳ್ಕೊಂಡಿದ್ರು. ಶ್ರುತಿ ಕೋಝಿಕೋಡ್ನಲ್ಲಿ ಉದ್ಯೋಗದಲ್ಲಿದ್ದ ಕಾರಣ ದುರಂತದಿಂದ ಪಾರಾಗಿದ್ರು. ಮದುವೆಗಾಗಿ ಮಾಡಿಸಿಟ್ಟ ಚಿನ್ನ, ನಗದು ಕೂಡ ಮಣ್ಣು ಪಾಲಾಗಿತ್ತು. ಇದೀಗ ಶ್ರುತಿ ಒಬ್ಬಂಟಿಯಾಗಿದ್ದಾರೆ. ಆಕೆಗೆ ಇದೆಂತ ಶಿಕ್ಷೆ ಅಂತ ಜನ ಮರುಗುತ್ತಿದ್ದಾರೆ. ನೋವಿನ ಮೇಲೆ ನೋವು ಅನುಭವಿಸ್ತಾ ಇರೋ ಶ್ರುತಿಗೆ ಯಾವ ರೀತಿ ಸಾಂತ್ವನ ಹೇಳೋದು, ಹೇಗೆ ಆಕೆಯನ್ನ ಸಮಾಧಾನಿಸೋದು ಅನ್ನೋದು ಕೂಡ ಜನರಿಗೆ ತಿಳಿತಾ ಇಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಗಿರಿಯಾಸ್ದಲ್ಲಿ ಗಣೇಶ ಹಬ್ಬ ಮತ್ತು ಫಿಫ್ಟಿ ಥರ್ಡ್ ಆನಿವರ್ಸರಿ ಸೆಲೆಬ್ರೇಷನ್ಸ್. ಹನ್ನೊಂದು ಕೋಟಿವರೆಗೂ ಫ್ರೀ ಗಿಫ್ಟ್ಸ್, ಇಪ್ಪತ್ತು ಸಾವಿರದ smart calling watch free. Girias since nineteen seventy one.
Girias ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ. ಇಂದೇ ಭೇಟಿ ನೀಡಿ ಅತ್ಯಾಕರ್ಷಕ ಉಡುಗೊರೆಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಂಬರ್ ಅರವತ್ನಾಲ್ಕು ಬಾರ್ ಒಂದು ಆರ್ಜಿ ರಸ್ತೆ, ಆರ್ಎಸ್ಎಂ ಬ್ಲಾಕ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಹೆಚ್ಚಿನ ಮಾಹಿತಿಗಾಗಿ ಒಂಬತ್ತು ಸೊನ್ನೆ ಮೂರು ಐದು ಸೊನ್ನೆ ಎರಡು ಮೂರು ಒಂದು ಎಂಟು ಸೊನ್ನೆ.